ನಮಸ್ತೆ, BhargaviLLB ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪೂರ್ಣಿ ರವೀಂದ್ರ ಅವ್ರಿಗೆ ಬೈತಾ ಇರ್ತಾಳೆ, ಯಾಕ್ರಿ ಆ ಥರ ಮಾಡಿದ್ರಿ, ನಮ್ಮ ಭಾರ್ಗವಿ ಎದುರುಗಡೆ ಬಂದರೆ ಯಾಕೆ ನೀವು ಮಾತಾಡಿಸ್ಲಿಲ್ಲ, ಅದೇ ಐದು ಹತ್ತು ನಿಮಿಷದ ಮುಂಚೆ ನೀವು ಪೂಜೆ ಮಾಡಿಸಿದ್ದೇನು, ಈಡಗೈ ಹೊಡ್ಸಿದ್ದೇನು, ಮಗಳು ಅಳಿಯ ಚೆನ್ನಾಗಿರಲಿ ಅಂತ, ಆದರೆ ಎದುರುಗಡೆ ಬಂದರೆ ಯಾಕ್ರಿ ಮಾತಾಡಿಸ್ಲಿಲ್ಲ, ಎದುರುಗಡೆ ಸಿಕ್ಕಿದಾಗ ಒಂದು ನಾಲ್ಕು ಮಾತಾದರೂ ಆಡಬಾರ್ದಿತ್ತ ನಗ್ನಗ್ತಾ, ನಮ್ಮ ಭಾರ್ಗವಿ ಏನು ನಮಗೆ ಮೋಸ ಮಾಡೋ ಇಂಟೆನ್ಷನ್ ಇರಲಿಲ್ಲ ರೀ, ಅರ್ಥ ಮಾಡ್ಕೊಳ್ರಿ ಅಂತ ಹೇಳಿದ್ದಕ್ಕೆ ರವೀಂದ್ರ ಅವರು ಪೂರ್ಣಿ ವಾಸ್ತವ ಬೇರೆ ಪ್ರೀತಿ ಬೇರೆ, ಅರ್ಥ ಮಾಡ್ಕೊ ನೀನು ಅಂತ ಹೇಳಿದ್ದಕ್ಕೆ ಅದೆಲ್ಲ ಸುಳ್ಳು, ನಮ್ಮ ಬೃಂದ ಏನೋ ನಮಗೆ ಮೋಸ ಮಾಡಿ ಮದುವೆ ಮಾಡ್ಕೊಂಡು ಹೊರಟೋದ್ಲು, ಆದರೆ ನಮ್ಮ ಭಾರ್ಗವಿ ಇಂಟೆನ್ಷನ್ ಅದಾಗಿರಲಿಲ್ಲ, ನಿಮಗೆ ಅವಳು ನಮ್ಮ ನಂಬಿಕೆನ ಮುರಿದುಬಿಟ್ಲು ಅನ್ನೋದಷ್ಟೇ ಕೋಪ, ನಿಮಗೆ ಪ್ರೀತಿಗಿನ್ನ ಕೋಪನೇ ಜಾಸ್ತಿ ಇದೆ, ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಅಂತ ಹೇಳಿದ್ದಕ್ಕೆ ಅದು ಆಗಲ್ಲ ಪೂರ್ಣಿ, ಅರ್ಥ ಮಾಡ್ಕೊ ಅಂತ ಹೇಳ್ತಾರೆ. ಹಾಗೂ ಇಲ್ಲ ಹೀಗೂ ಇಲ್ಲ, ನೀವು ಮಾಡಿದ ಇವತ್ತು ನನಗಂತೂ ಒಂದು ಸ್ವಲ್ಪನೂ ಸರಿ ಕಾಣಿಸ್ಲಿಲ್ಲ, ನಮ್ಮ ಬೃಂದ ಥರ ಭಾರ್ಗವಿ ಅಲ್ಲ, ಭಾರ್ಗವಿ ಎಷ್ಟೆಲ್ಲ ನಮ್ಮ ಹತ್ರ ಬೇಡ್ಕೊಂಡ್ಲು, ಅಯ್ಯೋ ಅಪ್ಪ ನನ್ನ ಕ್ಷಮಿಸಪ್ಪ, ನನ್ನ ಜೊತೆ ಮಾತಾಡಪ್ಪ ಅಂತ, ಅದರಲ್ಲೂ ಮದುವೆ ಆಗಿ ಬಂದಮೇಲೂ ನಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗಬೇಕು, ನಮ್ಮ ಜೊತೆ ಮಾತಾಡಬೇಕು, ಚೆನ್ನಾಗಿರಬೇಕು ಅಂತ ಅವಳು ಎಷ್ಟೆಲ್ಲ ಪ್ರಯತ್ನ ಪಡ್ತಾ ಇದ್ದಾಳೆ, ಆದರೆ ಅದೆಲ್ಲ ನಿಮಗೆ ಕಾಣಿಸ್ತಾನೆ ಇಲ್ಲ ಅಲ್ವಾ? ನೀವು ಅದು ಯಾವಾಗ ಸರಿ ಹೋಯ್ತೀರೋ ಏನೋ, ನಿಮ್ಮನ್ನಂತೂ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಆಗಿದೆ, ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ನಾನೇನು ಅವಳನ್ನ ಮನೆ ಕರೆದು ಉಪಚಾರ ಮಾಡಿ ತಲೆ ಮೇಲೆ ಕೂರಿಸ್ಕೊಂಡು ಓಡಾಡಿಸಿ ಅಂತ ಹೇಳ್ತಾ ಇಲ್ಲ, ಅಟ್ಲೀಸ್ಟ್ ಎದುರುಗಡೆ ಸಿಕ್ಕಿದಾಗ ಒಂದು ನಾಲ್ಕು ಮಾತಾದರೂ ಆಡ್ಬೋದಲ್ವ ನಗ್ನಗ್ತಾ, ಆ ಜೀವಕ್ಕೂ ಖುಷಿ ಆಗುತ್ತೆ ಅಲ್ವಾ ಅಂತ ಹೇಳಿದ್ದಕ್ಕೆ ರವೀಂದ್ರ ಅವರು ಪೂರ್ಣಿ ನೀನು ಅರ್ಥ ಮಾಡ್ಕೊ ಪೂರ್ಣಿ ಅಂತ ಹೇಳಿದ್ದಕ್ಕೆ ಎಲ್ಲೋಗುತ್ತೆ ನಿಮ್ಮ ಲಾಯರ್ ಬುದ್ಧಿ, ಬೃಂದಾಗೆ ಅದೇ ಶಿಕ್ಷೆ ಕೊಟ್ಟಿದ್ದೀನಿ, ಇವಳಿಗೂ ಅದೇ ಶಿಕ್ಷೆ ಕೊಡಬೇಕು ಅಂತ ತಾನೇ ನೀವು ಇದು ಮಾಡ್ತಾ ಇರೋದು, ಆದರೆ ನೀವು ನ್ಯಾಯ ನೀತಿ ಅಂತ ಮಾತಾಡ್ತೀರಲ್ಲ, ಲಾಯರ್ ಆಗಿ ನಮ್ಮ ಭಾರ್ಗವಿ ಏನೂ ತಪ್ಪು ಮಾಡಿಲ್ಲ ಅಂತ ನಿಮ್ಗೆ ಅರ್ಥ ಆಗ್ತಾ ಇಲ್ವಾ, ಆ ಲಾಯರ್ ಬುದ್ಧಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ನಿಮಗೆ ಅಂತ ಹೇಳ್ತಾ ಇರ್ತಾಳೆ. ಆದರೆ ರವೀಂದ್ರ ಅವರು ಅದನ್ನು ಕೇಳಿಸ್ಕೊಂಡ್ರು ಕೇಳಿಸ್ಕೊಂಡಿಲ್ಲ ಅನ್ನೋ ಥರ ಮುಂದೆ ಹೊರಟೋಗ್ತಾರೆ. ಆಗ ಪೂರ್ಣಿ ನಿಂತ್ಕೊಳ್ರಿ, ಯಾಕ್ರಿ ನನ್ನ ಪ್ರಶ್ನೆಗೆ ಉತ್ತರನೇ ಇಲ್ಲ, ಸರಿಯಾಗಿ ಏನಾದ್ರು ಪ್ರಶ್ನೆ ಕೇಳಿಬಿಟ್ರೆ ನಿಮ್ಮ ಹತ್ರ ಉತ್ತರನೇ ಇರೋದೇ ಇಲ್ಲ ಅಲ್ವಾ, ಹಾಗೆ ಹೊರಟೋಗ್ಬಿಡ್ತೀರಾ ಅಲ್ವಾ, ಅದು ಯಾವಾಗ ಸರಿ ಹೋಗ್ತೀರೋ ಅಂತ ಅಂದ್ಕೊಂಡು ಅವರು ಹಿಂದೆ ಹೊರಟೋಗ್ತಾರೆ. ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಓಡಾಡಿಕೊಂಡು ರೌಡಿ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ಈ ರೌಡಿ ಒಬ್ಬ ನನಗೆ ಕ್ಯಾಶೇ ಬೇಕು ಅಂತ ಹೇಳ್ತಾನೆ, ಆನ್ಲೈನ್ ಪೇಮೆಂಟ್ ಬೇಡ ಅಂತಾನೆ. ಈ ಕಾಲದಲ್ಲಿ ಯಾರಾದರೂ ಕ್ಯಾಶನ್ನು ಲಕ್ಷಾಂತರ ರೂಪಾಯಿನ ಇಟ್ಕೊಂಡು ಓಡಾಡ್ತಾರ? ಆ ಕ್ಯಾಶನ್ನು ಬಚ್ಚಿಡೋದ್ರೊಳಗಡೆ ನನಗಂತೂ ಸಾಕು ಸಾಕಾಗೋಗಿದೆ ಅಂತ ಯೋಚನೆ ಮಾಡ್ತಾ ಇರುವಾಗಲೇ ವಂದನ ಅಲ್ಲಿಗೆ ಬಂದು ನಿಂತ್ಕೊಂಡು ರಿತು ಅಂತ ಕರೀತಾಳೆ. ಅದಕ್ಕೆ ರಿತು ಸಡನ್ನಾಗಿ ತಿರುಗಿ ಅದಕ್ಕೆ ಏನು ನೀವಿಲ್ಲಿ ಅಂತ ಹೇಳಿದಾಗ, ಇದ್ಯಾಕೆ ರಿತು ನಾನು ಇಲ್ಲಿ ಬರಬಾರ್ದಿತ್ತ, ಎಲ್ರೂ ಯಾಕೆ ಬಂದೆ ಅಂತ ಕೇಳೋರೇ ಆಗೋದ್ರು ಅಂತ ಹೇಳಿದ್ದಕ್ಕೆ, ಅಯ್ಯೋ ಅದಕ್ಕೆ ಬೇಜಾರಾಗಬೇಡಿ, ಅದಕ್ಕೆ ಸಡನ್ನಾಗಿ ನೋಡಿದ್ನಲ್ಲ ಅದಕ್ಕಾಗಿ ಅಂದೆ ಅಷ್ಟೇ, ನೀನು ನೀವು ಈ ಮನೆ ಸೊಸೆ ಆಗೋರು, ನೀವು ಯಾವಾಗ ಬೇಕಾದರೂ ಬರ್ಬೋದು, ಯಾವಾಗ ಬೇಕಾದರೂ ಹೋಗ್ಬೋದು, ಎಲ್ಲಿ ಬೇಕಾದರೂ ಇರ್ಬೋದು ಅಂತ ಹೇಳಿದ್ದಕ್ಕೆ thanks Ritu ಅಂತ ಹೇಳ್ತಾಳೆ. ಇದ್ದರೆ ನಿಮ್ಮಂಥ ಅತ್ತಿಗೆ ಇರಬೇಕು ಅದಕ್ಕೆ ಅಂತ ರಿತು ಹೇಳ್ತಾಳೆ. ಅಂದಹಾಗೆ ವಿಕ್ಕಿ ಹೇಗಿದ್ದಾನೆ ಅದಕ್ಕೆ ಅಂತ ಕೇಳ್ತಾಳೆ. ಅದಕ್ಕೆ ವಿಕ್ಕಿ ಸೂಪರಾಗಿದ್ದಾನೆ ಅಂತ ವಂದನ ಹೇಳ್ತಾಳೆ. ಅದೆಲ್ಲ ಸರಿ ರಿತು, ನೀನು ದುಡ್ಡು ಬೇಕು ಆ ರೌಡಿ ಕೇಳ್ತಾ ಇದ್ದಾನೆ ಅಂತ ಹೇಳಿದ್ಯಲ್ಲ, ಅದು ನಿನಗೆ ಬಂದು ತಲುಪ್ತಾ, ನಾನು ಕೊಟ್ಟು ಕಳಿಸಿದ್ದೆ ಅಂತ ಹೇಳ್ತಾಳೆ. ಅದಕ್ಕೆ ಅತ್ತಿಗೆ ಸ್ವಲ್ಪ ನಿಧಾನ ಮಾತಾಡಿ ಅದಕ್ಕೆ, ಇಲ್ಲಿ ಯಾರಿಗೂ ಆ ರೌಡಿ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಸರಿ ಸರಿ ಆಯಿತು, ದುಡ್ಡು ಬಂದು ತಲುಪ್ತಾ ಅಂತ ಹೇಳ್ತಾಳೆ. ಅದಕ್ಕೆ ಹೌದು ಅದಕ್ಕೆ ಬಂದು ತಲುಪ್ತು, ಆ ರೌಡಿ ಕೊಡೋದಷ್ಟೇ ಬಾಕಿ ಅಂತ ರಿತು ಹೇಳ್ತಾಳೆ. ಸರಿ ಆಯಿತು, ಆ ರೌಡಿ ಬಗ್ಗೆ ನಿನಗೆ ಏನೇ ಸಮಸ್ಯೆ ಬಂದ್ರೂ ಅದನ್ನು ನನ್ನ ಹತ್ರ ಹೇಳ್ಕೊ, ನಾನು ಅದನ್ನು ಬಗೆಹರಿಸ್ತೀನಿ ಅಂತ ವಂದನ ಹೇಳ್ತಾಳೆ. ಅದಕ್ಕೆ ಅದಕ್ಕೆ ಅಂತ ಇದ್ದರೆ ನಿಮ್ಮ ಥರ ಅದಕ್ಕೆ ಇರಬೇಕು, ಅದಕ್ಕೆ thank you so much ಅದಕ್ಕೆ ನನಗಂತೂ ಸಾಕು ಸಾಕಾಗೋಗಿದೆ. ಆ ಕಡೆ ಆ ರೌಡಿ ಕಾಟ, ಇಲ್ಲಿ ಆ ಭಾರ್ಗವಿ ಕಾಟ, ಅಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಅದಕ್ಕೆ ತುಂಬಾ ತಲೆ ಕೆಟ್ಟೋಗಿದೆ, ತುಂಬಾ ಟೆನ್ಷನ್ ಆಗಿಬಿಟ್ಟಿದೆ ಅಂತ ಹೇಳಿದ್ದಕ್ಕೆ ಕೂಲ್ ರಿತು, ಟೆನ್ಷನ್ ಮಾಡ್ಕೋಬೇಡ, ಏನೇ ಇದ್ರೂ ಅದನ್ನು ನಾನು ಸಮಸ್ಯೆಯಿಂದ ಬಗೆಹರಿಸ್ತೀನಿ, ಆದಷ್ಟು ಬೇಗ ಆ ಭಾರ್ಗವಿಯಿಂದ ಮುಕ್ತಿ ಕೊಡಿಸ್ತೀನಿ, ಆ ಭಾರ್ಗವಿ ಮನೆಯಿಂದ ಹೊರಟೋಗ್ತಾಳೆ, ನಾನು ನಿನ್ನ ಅತ್ತಿಗೆ ಆಗಿ ನಾನು ಈ ಮನೆಗೆ ಬರ್ತೀನಿ, ಎಲ್ಲವೂ ಸರಿ ಹೋಗುತ್ತೆ, ಆ ರೌಡಿಯಿಂದ ಏನೇ ಸಮಸ್ಯೆ ಬಂದರೂ ನನಗೆ ಹೇಳು, ನಾನು ಅದನ್ನು ಬಗೆಹರಿಸ್ತೀನಿ. ಅಂದ ಹಾಗೆ ಅರ್ಜುನ್ ಎಲ್ಲಿ ಅಂತ ಕೇಳಿದ್ದಕ್ಕೆ ಅಣ್ಣ ಆಚೆ ಹೋಗಿದ್ದಾನೆ ಅಂತ ಹೇಳೋ ಅಷ್ಟರೊಳಗಡೆ ಅರ್ಜುನ್ ಡೋರ್ ಹತ್ರ ಬಂದು ನಿಂತಿರ್ತಾನೆ. ಅದನ್ನು ನೋಡಿ ರಿತು ಅಣ್ಣ ಬಂದ ಹೋಗಿ ಅದಕ್ಕೆ ಅಂತ ಕೈ ಸನ್ನೆನ ಮಾಡ್ತಾಳೆ. ವಂದನ ಅರ್ಜುನ್ನ ಮಾತಾಡಿಸ್ಬೇಕು ಅಂತ ಮುಂದೆ ಬರ್ತಾಳೆ. ಆಗ ಅರ್ಜುನ್ ಮೂವ್ ಆಗ್ತಾನೆ. ಆಗ ಹಿಂದೆ ಭಾರ್ಗವಿ ನಿಂತಿರ್ತಾಳೆ. ಆ ಭಾರ್ಗವಿನ ನೋಡಿ ತುಂಬಾ ಕೋಪ ಬರುತ್ತೆ ವಂದನಾಗೆ. ಆದರೆ ವಂದನ ತುಂಬಾ ಸಾಫ್ಟಾಗಿ ಕೋಪನೇ ಬಂದಿಲ್ಲ ಅನ್ನೋ ರೀತಿಯಲ್ಲಿ ಅರ್ಜುನ್ ನಾನು ನಿನ್ನನ್ನು ನೋಡೋಣ ಅಂತಲೇ ಬಂದೆ, ಹೇಗಿದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ಅರ್ಜುನ್ ನಾನು ನನ್ನ ಹೆಂಡತಿ ಜೊತೆಗೇನೆ ತುಂಬಾ ಖುಷಿಯಾಗಿದ್ದೀನಿ ಅಂತ ಹೇಳಿ ಭಾರ್ಗವಿ ನನಗೆ ಒಂದು ಎರಡು ಫೋನ್ ಕಾಲ್ಸ್ ಇದೆ, ನಾನು ರೂಮಲ್ಲಿರ್ತೀನಿ ಅಂತ ಅಲ್ಲಿಂದ ಹೊರಟೋಗ್ತಾನೆ. ಅದನ್ನು ವಂದನ ಸುಮ್ಮನೆ ನೋಡ್ತಾ ನಿಂತಿರ್ತಾಳೆ. ಅದಕ್ಕೆ ಭಾರ್ಗವಿ ಚಿಟಿಕೆನ ಹೊಡೆದು, ಓ ಅವರಾಗಲೇ ಹೊರಟೋದ್ರು, ಏನು ಹಾಗೆ ನಿಂತ್ಬಿಟ್ಟೆ, ಅದೆಲ್ಲ ಸರಿ, ಏನು ವಿ ಡಾಟ್ ವಂದನಾ ಅವರು ನಮ್ಮನೆವರೆಗೂ ಪ್ರಯಾಣ ಬಳಸಿರೋದು ಅಂತ ಕೇಳಿದ್ದಕ್ಕೆ ವಂದನಾ ವಿ ಡಾಟ್ ವಂದನನ ಹಾಗಂದರೆ ಅಂತ ಕೇಳ್ತಾಳೆ. ಅದಕ್ಕೆ ಅದು ವಕ್ರದೃಷ್ಟಿ ವಂದನಾ ಅಂತ, ಅದನ್ನೇ ಶಾರ್ಟ್ ಫಾರ್ಮ್ ಆಗಿ ವಿ ವಂದನಾ ಅಂತ ಅಂತ ಅಂದಿದ್ದಕ್ಕೆ ವಂದನಾ ಏಯ್ ಅಂತ ಕಿರಿಚ್ತಾಳೆ. ಅದಕ್ಕೆ ಭಾರ್ಗವಿ ಇಶ್ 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 ಚಿಕ್ಕ ವಯಸ್ಸಿಗೆ ಬಿ ಪಿ ಗಿಪಿ ಬಂದ್ಬಿಟ್ಟದ್ದು, ಕಿರಿಚ್ಬೇಡ, ಮನೆಗೆ ಬಂದಿರೋ ಅತಿಥಿ ಹತ್ರ ಜಗಳ ಮಾಡೋದು ಅಷ್ಟೊಂದು ಚೆನ್ನಾಗಿರೋದಿಲ್ಲ, ನೀವಿವಾಗ ನಮ್ಮ ಅತಿಥಿ, ಏನು ತಗೊತೀರಾ, ಟೀನಾ ಕಾಫಿನಾ ಅಂತ ಭಾರ್ಗವಿ ವಂದನಾ ಹತ್ರ ಕೇಳ್ತಾಳೆ. ಆದರೆ ವಂದನ ಏನು ಮಾತಾಡ್ದಾನೆ ಸುಮ್ಮನೆ ನಿಂತಿರ್ತಾಳೆ. ಅದಕ್ಕೆ ಭಾರ್ಗವಿ ಸುಮ್ಮನೆ ಹೀಗೆ ನಿಂತ್ಬಿಟ್ರಿ, ಹಾಗೆ ನೋಡಿಕೊಂಡು ನಾನು ಈ ಮನೆ ಸೊಸೆ, ಇವಾಗ ನಿಮ್ಮನ್ನ ಸತ್ಕಾರ ಮಾಡೋದು ನನ್ನ ಜವಾಬ್ದಾರಿ, ಏನು ತಗೊತೀರಾ? ಆದರೆ ನಾ ಯಾವ ವಿನಯದಿಂದ ಕೇಳಿದ್ರೆ ನಿಮಗೆ ಆನ್ಸರ್ ಮಾಡೋ ಅಂತಹ ಅನಿಸುತ್ತೆ ಅಲ್ವಾ, ಏನು ಸುಂಟ್ರುಗಾಳಿ ನಮ್ಮನೆವರೆಗೂ ಬಂದ್ಬಿಟ್ಟಿದೆ ಅಂತ ಕೇಳ್ತಾಳೆ. ಅದಕ್ಕೆ ವಂದನ ನನಗೆ ಬೇಕಾಗಿರೋ ವಸ್ತು ಇಲ್ಲಿದೆ, ಈ ಮನೆಯಲ್ಲಿದೆ, ಅದನ್ನು ತೊಗೊಂಡು ಹೋಗೋಕೆ ಬಂದೆ ಅಂತ ಹೇಳ್ತಾಳೆ. ಅದಕ್ಕೆ ಆಹಾಹಾ, ಮನಸ್ಸಲ್ಲಿರೋ ಮಾತು ಎಷ್ಟು ಬೇಗ ಬಾಯಿಂದ ಹೊರಗಡೆ ಬಂದುಬಿಡುತ್ತೆ ಅಲ್ವಾ, ನಿನಗೆ ಬೇಕೋ ಆಗಿರೋ ಅಂತಹ ವಸ್ತು ಅದು ಆಟದ ಗೊಂಬೆ ಅಲ್ಲ, ಅದು ನನ್ನ ಗಂಡ. ನನ್ನ ಗಂಡನ ಮೇಲೆ ವಕ್ರ ದೃಷ್ಟಿನ ಹಾಕಿದ್ರೆ ಅದು I P C section ಅಯ್ಯಯ್ಯೋ ಛೇ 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 ಛೇ, ನಾನಿವಾಗ ಲಾ ಪ್ರಾಕ್ಟೀಸ್ ಮಾಡೋದನ್ನ ಬಿಟ್ಬಿಟ್ಟಿದ್ದೀನಿ ಅಲ್ವಾ ಹೇಳಿ ಭಾರ್ಗವಿ ವಂದನ ಮುಂದೆ ಬಂದು ನಿಂತ್ಕೊಂಡು, ನಿಮಗೆ ಕಾಫಿ ಆಗುತ್ತೆ ಅಲ್ವಾ, ಕಾಫಿ ಆಗಲಿಲ್ಲ ಅಂದರೂ ಅದನ್ನೇ ತಂದು ಕೊಡೋದು, ಕೂತ್ಕೊಳ್ಳಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ವಂದನಾಗೆ ತುಂಬಾ ಕೋಪ ಬಂದಿರುತ್ತೆ. ಅವರು ಕೆಲಸ ಮಾಡೋ ಜಾಗಕ್ಕೆ ಒಂದು ಹುಡುಗ ಕಾಫಿನ ತಂದು ಕೊಡ್ತಾರೆ. ಕಾಫಿನ ಕುಡಿತಾ ಇರ್ತಾರೆ ರವೀಂದ್ರ ಅವರು. ಎದುರುಗಡೆ ಪ್ರಾಪರ್ಟಿಗೆ ನೋಡೋದಕ್ಕೆ ಅಂತ ಯಾರೋ ಒಬ್ಬರು ಬಂದಿರ್ತಾರೆ. ಆ ಪ್ರಾಪರ್ಟಿನ ಮಾರೋ ವ್ಯಕ್ತಿ ಆ ವ್ಯಕ್ತಿಗೆ ಸುಳ್ಳನ್ನ ಹೇಳ್ತಾ ಇರ್ತಾರೆ. ಸರ್, ಈ ಪ್ರಾಪರ್ಟಿಗೆ ತುಂಬ ಹತ್ತಿರದಲ್ಲೇ ಹಾಸ್ಪಿಟಲ್ಸ್ ಇದೆ, ಕಾಲೇಜಸ್ ಇದೆ, ನಿಮಗೆ ಈ ಪ್ರಾಪರ್ಟಿನ ತಗೊಂಡ್ರೆ ಆರೇ ತಿಂಗಳಲ್ಲಿ ಡಬಲ್ ಡಬಲ್ ಆಗುತ್ತೆ ಸರ್, ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾರೆ. ಓ ಹೌದಾ, ಹಾಗಾದರೆ ಡಾಕ್ಯುಮೆಂಟ್ಸ್ ಎಲ್ಲ ಯಾವಾಗ ಕೊಡ್ತೀರಾ ಅಂತ ಹೇಳಿದ್ದಕ್ಕೆ, ಸರ್ ಇವಾಗಲೇ ಅಡ್ವಾನ್ಸ್ ಕೊಡ್ತೀರಾ ಸರ್, ಇವಾಗಲೇ ಡಾಕ್ಯುಮೆಂಟ್ ಕಳಿಸ್ಬಿಡ್ತೀನಿ ಸರ್ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಆಗ ಅವನಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಸರ್ ಎರಡು ನಿಮಿಷ ಸರ್ ಅಂತ ಆ ವ್ಯಕ್ತಿ ಆ ಕಡೆ ಹೊರಟೋದಂಗ ರವೀಂದ್ರ ಅವರು ಅವ್ರ ಮುಂದೆ ಬಂದು, ಸರ್ ಈ ಪ್ರಾಪರ್ಟಿನ ನೀವು ತೊಗೊಳೋದಕ್ಕೆ ಬಂದಿದ್ದೀರಾ, ತಗೋಬೇಡಿ ಸರ್ ದಯವಿಟ್ಟು ಅಂತ ಹೇಳ್ತಾರೆ. ಅದು ಅಷ್ಟರೊಳಗಡೆ ಆ ವ್ಯಕ್ತಿ ಫೋನಲ್ಲಿ ಮಾತಾಡಿಬಿಟ್ಟು ವಾಪಸ್ ಬಂದು, ನಿಮಗೇನು ಸರ್ ಈ ಸೆಕ್ಯೂರಿಟಿ ಹತ್ರ ಮಾತು, ಏ ಹೋಗಯ್ಯ ನೀನು ಅಲ್ಲಿ ಕೂತ್ಕೋ ಹೋಗಯ್ಯ ಅಂತ ರವೀಂದ್ರ ಅವರು ಬೈತಾರೆ. ಅದಕ್ಕೆ ಇರ್ರಿ ಒಂದು ನಿಮಿಷ ನಾನು ಕೇಳ್ಕೊತೀನಿ ಅಂದ್ಬಿಟ್ಟು ಆ ವ್ಯಕ್ತಿ ರವೀಂದ್ರ ಅವ್ರ ಹತ್ರ ಕೇಳ್ತಾರೆ, ನೀವು ಹೇಳಿ ಸರ್ ಅಂತ. ಅದಕ್ಕೆ ಸರ್ ಈ ಪ್ರಾಪರ್ಟಿನ ತೊಗೊಳ್ಳೋದಾದರೆ ತೊಗೋಬೇಡಿ ಸರ್, ನೀವು ಆಲ್ರೆಡಿ ಮೋಸ ಹೋದಂಗೆ, ಯಾಕೆ ಅಂದರೆ ಆ ವ್ಯಕ್ತಿ ಕಮಿಷನ್ ಸಿಗುತ್ತಲ್ಲ ಅಂತ ತುಂಬಾ ಇದು ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ, ಯಾಕೆ ಅಂದರೆ ಈ ಪ್ರಾಪರ್ಟಿ ಆಲ್ರೆಡಿ ನಾಲ್ಕು ಜನದ ಹೆಸರಿಗೆ ರಿಜಿಸ್ಟರ್ ಆಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಆ ವ್ಯಕ್ತಿ ಇವನು ಒಳ್ಳೆ ಲಾಯರ್ ಥರ ಬಂದುಬಿಟ್ಟ ಮಾತಾಡೋದಕ್ಕೆ, ಹೋಗಯ್ಯ ಸೆಕ್ಯೂರಿಟಿ ಕೆಲಸ ಮಾಡೋಗಯ್ಯ, ಇಲ್ಲ ಸರ್ ನೀವು ಓನರ್ ಹತ್ರನೇ ಮಾತಾಡಿ ಸರ್ ಬೇಕಾದರೆ ಅಂತ ಹೇಳಿದ್ದಕ್ಕೆ ಆ ವ್ಯಕ್ತಿ ಬೇಡಪ್ಪ ಈ ಪ್ರಾಪರ್ಟಿ ನಮಗೆ ಬೇಡವೇ ಬೇಡಿ, ಯಾಕೆಂದರೆ ನಮ್ಮ ಓನರು ನಮ್ಮ ಬಾಸ್ ಇದನ್ನು ಒಪ್ಪೋದಿಲ್ಲ, ಬೇಡವೇ ಬೇಡಿ ನನಗೆ ಅಂತ ಆ ವ್ಯಕ್ತಿ ಹೊರಟೋಗ್ತಾನೆ. ಅದಕ್ಕೆ ರವೀಂದ್ರ ಅವ್ರಿಗೆ ಆ ವ್ಯಕ್ತಿ ತುಂಬಾ ಕೋಪ ಮಾಡಿಕೊಂಡು ರವೀಂದ್ರ ಅವ್ರ ಕೈಯಲ್ಲಿದ್ದ ಕಾಫಿನ ಇಸ್ಕೊಂಡು ರವೀಂದ್ರ ಅವ್ರಿಗೆ ಚೆಲ್ಬಿಡ್ತಾನೆ. ರವೀಂದ್ರ ಅವ್ರಿಗೆ ತುಂಬಾ ಬೇಜಾರಾಗುತ್ತೆ. ಭಾರ್ಗವಿ ಅರ್ಜುನ್ ಹಣೆಗೆ ಪೆಟ್ಟಾಗಿರೋದ್ರಿಂದ ಅದನ್ನು ಕ್ಲೀನ್ ಮಾಡಿ ಆಯಿಂಟ್ಮೆಂಟ್ ಹಚ್ಚುತ್ತಾ ಇರ್ತಾಳೆ. ಅರ್ಜುನ್ಗೆ ನೋವಾಗ್ತಾ ಇರುತ್ತೆ, ತುಂಬ ನೋವಾಗ್ತಾ ಇದೆಯಾ, ಎಷ್ಟು ದೊಡ್ಡ ಗಾಯ ಆಗಿಬಿಟ್ಟಿದೆ ನೋಡಿ, ಹಾಸ್ಪಿಟಲ್ಗೆ ಹೋಗೋಣ ಅಂದರೆ ನೀವು ಕೇಳೋದೇ ಇಲ್ವಲ್ಲ ಅಂತ ಹೇಳಿದ್ದಕ್ಕೆ, ನೀವು ಇವಾಗ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಲ್ಲ, ಆಯಿಂಟ್ಮೆಂಟ್ ನೀವೇ ಹಚ್ತಾ ಇರಬೇಕಾದ್ರೆ ಇಷ್ಟು ಚಿಕ್ಕ ಗಾಯಕ್ಕೆ ಯಾರಾದರೂ ಹಾಸ್ಪಿಟಲ್ಗೆ ಹೋಗ್ತಾರಾ, ನನಗೆ ವಾಸಿ ಆಗುತ್ತೆ ಬಿಡಿ ಬೇಗ ಅಂತ ಹೇಳಿದ್ದಕ್ಕೆ, ಸರಿ ಡೆಟಾಲಲ್ಲಿ ಕ್ಲೀನ್ ಮಾಡ್ತಾ ಇದ್ದೀನಲ್ಲ ಹಾಗಾಗಿ ನಿಮಗೆ ಸ್ವಲ್ಪ ಉರಿತಾ ಇದೆ ಅನಿಸುತ್ತೆ, ಆದಷ್ಟು ಬೇಗ ಇದೆಲ್ಲ ಕಮ್ಮಿ ಆಗುತ್ತೆ, ನಾನು ಆಯಿಂಟ್ಮೆಂಟ್ ಹಚ್ಚೋಷ್ಟರೊಳಗಡೆ ಗಾಯನೇ ವಾಸಿ ಆಗಿಬಿಟ್ಟಿರುತ್ತೆ ಅಂತ ಹೇಳ್ತಾ ಇರ್ತಾಳೆ. ಹೊರಗಡೆ ಅಂದರೆ ಡೋರಿಂದ ಹೊರಗಡೆ ನಿಂತ್ಕೊಂಡು ವಂದನ ಅದನ್ನು ಗಮನಿಸ್ತಾ ಇರ್ತಾಳೆ. ಅದಕ್ಕೆ ತುಂಬಾ ಕೋಪ ಬರುತ್ತೆ. ಅವರಿಬ್ಬರನ್ನ ವಿಚಾರಿಸ್ಕೋಬೇಕು ಅಂತ ರೂಮ್ ಒಳಗಡೆ ಬರೋದಕ್ಕೆ ಟ್ರೈ ಮಾಡ್ತಾಳೆ. ಅಷ್ಟರೊಳಗಡೆ ಬೃಂದ ಅಲ್ಲಿಗೆ ಬಂದು ಅವಳನ್ನ ಎಳ್ಕೊಂಡು ಹೋಗ್ಬಿಡ್ತಾಳೆ ಆ ಕಡೆ. ಹಂಗೆ ಬಿಡಿ ನನ್ನನ್ನು, ಬಿಡಿ ನನ್ನನ್ನು, ಇವರು ಆಡ್ತಾ ಇರೋದು ನೋಡಿದ್ರೆ ನನಗೆ ಏನು ನಡೀತಾ ಇದೆ ಇಲ್ಲಿ, ನೀವೇನಂತ ಹೇಳಿದ್ರಿ ನನಗೆ ನನಗೆ ಅಂತ ಕಿರ್ಚಾಡ್ತಾ ಇರ್ತಾಳೆ. ಅದಕ್ಕೆ ಹೌದು ಮೈ ಪರ್ಚ್ಕೋಬೇಕು ಅಂತ ಅನ್ನಿಸ್ತಾ ಇದೆ ಅಲ್ವಾ, ಅವರಿಬ್ರಿಗೂ ಹೊಡಿಬೇಕು ಅನ್ನಿಸ್ತಾ ಇದೆ, ಕಿರ್ಚಾಡಬೇಕು ಅಂತ ಅನ್ನಿಸ್ತಾ ಇದೆ ಅಲ್ವಾ, ಅದು ಸಹಜನೇ ಅಂತ ಹೇಳಿದ್ದಕ್ಕೆ ಇನ್ನೂ ಏನೆಲ್ಲ ನಾಟಕ ಮಾಡ್ತೀರಾ ನೀವು, ನೀವು ನನ್ನ ಹತ್ರ ಮಾತಾಡಬೇಡಿ, ನೀವು ನನಗೆ ಬೆನ್ನಿಗೆ ಚೂರಿ ಹಾಕಿದ್ದೀರಾ, ಅರ್ಜುನ್ನ ಅವಳು ಒಪ್ಕೊಳ್ಳೋದಿಲ್ಲ, ಆದಷ್ಟು ಬೇಗ ಈ ಮನೆ ಬಿಟ್ಟು ಹೊರಟೋಗ್ತಾಳೆ, ಹಾಗೆ ಹೀಗೆ ಅಂತ ಎಲ್ಲ ಹೇಳಿದ್ರಿ. ಆದರೆ ಇಲ್ಲೇನು ನಡೀತಾ ಇದೆ, ಅವರಿಬ್ಬರು ಎಷ್ಟು ಚೆನ್ನಾಗಿದ್ದಾರೆ ಅಂತ ಹೇಳಿದ್ದಕ್ಕೆ, ನೋಡು ಕೋಪದಿಂದ ನೋಡಿದ್ರೆ ಎಲ್ಲವೂ ಹಾಗೇನೇ ಕಾಣಿಸೋದು, ನೀನು ಕೂಲಾಗಿ ರಿಲ್ಯಾಕ್ಸ್ ಆಗಿ ಯೋಚನೆ ಮಾಡು, ಆವಾಗ ಗೊತ್ತಾಗುತ್ತೆ ಅಂತ ಹೇಳಿದ್ದಕ್ಕೆ, ಇನ್ನೂ ಏನು ಯೋಚನೆ ಮಾಡಬೇಕು ನಾನು, ಇನ್ನೂ ನನಗೇನು ಗೊತ್ತಾಗಬೇಕು, ಅವರಿಬ್ಬರು ಗಂಡ ಹೆಂಡತಿ, ನಾನು ಅವ್ರಿಗೇನು ಅಲ್ಲ ಅನ್ನೋದು ಅರ್ಥ ಆಗಬೇಕಾಗಿರೋದು ಅಂತ ಹೇಳಿದ್ದಕ್ಕೆ, ಹಾಗೇನೆ ಕಾಮಾಲೆ ಕಣ್ಣಿಗೆ ಕಾಣಿಸೋದೆಲ್ಲ ಹಳದಿನೇ ಅಂತ ಹೇಳ್ತಾರಲ್ಲ, ಹಾಗೆ ನೀನು ಅವ್ರನ್ನ ನೋಡಿ ಅವಳು ಜಸ್ಟ್ ಗಾಯಕ್ಕೆ ಔಷಧಿ ಹಾಕೋದನ್ನು ನೋಡಿ ಈ ಥರ ಎಲ್ಲ ಮಾತಾಡ್ತಾ ಇದೆಯಾ. ಆ ಭಾರ್ಗವಿ ಬೀದಿಲಿ ಹೋಗೋರಿಗೆ ಗಾಯ ಆದ್ರೂ ಅವಳು ಹೀಗೇನೆ ಟ್ರೀಟ್ ಮಾಡೋದು, ಅದಕ್ಕೋಸ್ಕರನೇ ಅಲ್ವಾ ಆ ಸಂಧ್ಯಾ ಕೇಸ್ನ ತಗೊಂಡು ಅವಳು ಹೋರಾಟ ಮಾಡ್ತೀನಿ ಅಂತ ನಿಂತಿದ್ದು. ನೀನು ಅವರಿಬ್ಬರ ಬಗ್ಗೆ ಯೋಚನೆ ಮಾಡಬೇಕು, ಅವರಿಬ್ಬರ ಬಗ್ಗೆ ನಿನಗೆ ಗೊತ್ತಾಗಬೇಕು ಅಂತ ಅಂದರೆ ಹೋಗಿ ರೂಮಲ್ಲಿ ನೋಡು, ಅಲ್ಲಿ ಕೆಳಗಡೆ ಬಿದ್ದಿರುವಂತಹ ಚಾಪೆ ಬೆಡ್ಶೀಟು ಎಲ್ಲ ಇನ್ನೂ ಹಾಗೇ ಇದೆ, ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳಿದ್ದಕ್ಕೆ, ಹಾಗಾದರೆ ಅವರಿಬ್ಬರು ಒಂದಾಗಿಲ್ಲ ಅಂತ ಹೇಳ್ತೀರಾ ಅಂತ ಹೇಳಿದ್ದಕ್ಕೆ, ಖಂಡಿತ ಅವರಿಬ್ಬರು ಒಂದಾಗಿಲ್ಲ, ರೂಮಲ್ಲಿ ಹೋಗಿ ಚೆಕ್ ಮಾಡು, ಆವಾಗ ನಿನಗೇನೆ ಅರ್ಥ ಆಗುತ್ತೆ. ಅರ್ಜುನ್ ಒಬ್ಬನೇ ಬೆಡ್ ಮೇಲೆ ಮಲ್ಕೋತಾನೆ, ಭಾರ್ಗವಿ ಕೆಳಗಡೆ ಮಲಗ್ತಾಳೆ ಅಂತ ಹೇಳಿದ್ದಕ್ಕೆ ವಂದನಾಗೆ ಸಮಾಧಾನ ಆಗಿ ಖುಷಿ ಆಗುತ್ತೆ. ಅದಕ್ಕೆ ನೀನು ಈ ಥರ ಕಿರ್ಚಾಡೋದನ್ನು ಬಿಟ್ಟು ಸಮಾಧಾನವಾಗಿ ರಿಲ್ಯಾಕ್ಸ್ ಆಗಿ ಪ್ರೀತಿಯಿಂದ ಅರ್ಜುನ್ ಮನಸ್ಸನ್ನ ಗೆಲ್ಲು. ನೀನು ಪ್ರೀತಿಯಿಂದ ಅರ್ಜುನ್ ಹತ್ರ ಮಾತಾಡೋದ್ರಿಂದ ನಿನ್ನ ಥರ ಅವಳು ಭಾರ್ಗವಿ ಉರ್ಕೊಂಡು ಅರ್ಜುನ್ನ ಬಿಟ್ಟು ಹೊರಟೋಗ್ತಾಳೆ ಅಂತ ಹೇಳಿದ್ದಕ್ಕೆ ವಂದನಾಗೆ ತುಂಬಾ ಖುಷಿ ಆಗುತ್ತೆ, ಸಮಾಧಾನ ಆಗುತ್ತೆ. ಇನ್ನು ಮುಂದೆ ನೋಡ್ತಾ ಇರಿ, ಅವರಿಬ್ಬರು ಮಧ್ಯೆ ಇರೋ ಡಿಸ್ಟೆನ್ಸ್ನ ಎಷ್ಟು ದೂರ ಮಾಡ್ತೀನಿ, ಎಷ್ಟು ಜಾಸ್ತಿ ಮಾಡ್ತೀನಿ ಅಂತ. ಅವರಿಬ್ಬರು ಮಧ್ಯೆ ಇರೋ ಡಿಸ್ಟೆನ್ಸು ಕಮ್ಮಿ ಆಗಬಾರ್ದು, ಜಾಸ್ತಿ ಆಗಬೇಕು, ಆ ಥರ ನಾನು ನೋಡ್ಕೊತೀನಿ ಅಂತ ವಂದನ ಹೇಳ್ತಾಳೆ. ಮ್ಯಾಮ್ ಜೆ ಪಿ ಪಾಟೀಲ್ ಹತ್ರ, ಅದು ಸರ್ ಭಾರ್ಗವಿ ಕೇಸಿಂದ ಏನೋ ಹೊರಗೋದ್ಲು, ಆದರೆ ನಮ್ಮ ಅರ್ಜುನ್ ಸರ್ಗೆ ಮಾತ್ರ ಅಂಟ್ಕೊಂಡೇ ಇದ್ದಾಳಲ್ಲ ಸರ್, ಅರ್ಜುನ್ ಸರ್ ಲೈಫಿಂದ ಯಾವಾಗ ಸರ್ ಅವಳು ಹೊರಗೋಗೋದು? ಈ ಮನೆಗೆ ನೀವಿದ್ದೀರ ಸರ್ ಗಾಡ್ ಫಾದರ್ ಥರ, ಏನೂ ಆಗೋದಕ್ಕೆ ನೀವು ಬಿಡೋದಿಲ್ಲ, ಆದರೆ ಅರ್ಜುನ್ ಸರ್ ಲೈಫಿಂದ ಅವಳು ಹೋದ್ರೇ ಒಳ್ಳೆಯದು ಸರ್, ಪಾಪ ಬಡಪಾಯಿ ಒಂದು ಗಂಡು ಜೀವ ಉಳ್ಕೊಳ್ಳುತ್ತೆ ಅಲ್ವಾ ಸರ್, ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಜೆ ಬಿ ಪಾಟೀಲ್, ನನಗೊಂದು ಡೌಟು, ನಿಜವಾಗ್ಲೂ ನೀನೇನಾದರೂ ಲಾ ಪ್ರಾಕ್ಟೀಸ್ ಮಾಡಲೇಬೇಕು ಅಂತ ಮಾಡಿದ್ಯಾ ಅಥವಾ ಯಾರ್ದಾದ್ರು ಬಲವಂತಕ್ಕೆ ಮಾಡಿದ್ಯಾ ಅಂತ ಕೇಳ್ತಾರೆ. ಯಾಕೆ ಸರ್ ಹಾಗಂತ ಕೇಳ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ, ನೀನು ನನಗೆ ಅಸಿಸ್ಟೆಂಟಾ ಅಥವಾ ಮನೆಗೆ ಬಾಡಿಗಾರ್ಡಾ ಅಂತ ಅರ್ಥ ಆಗ್ತಾ ಇಲ್ಲ ನನಗೆ ಅಂತ ಕೇಳಿದ್ದಕ್ಕೆ, ಅದು ಹಾಗಲ್ಲ ಸರ್ ಅಂತ ಹೇಳಿದ್ದಕ್ಕೆ, ಮತ್ತೆ ಸ್ವಲ್ಪ ಕೇಸ್ ಕಡೆ ಕಾನ್ಸಂಟ್ರೇಟ್ ಮಾಡು ನೀನು, ಅದ್ರ ಕಡೆ ಗಮನ ವಹಿಸು ಅಂತ ಹೇಳ್ತಾ ಇರ್ತಾರೆ. ಆಯಿತು ಸರ್, ಅದು ಭಾರ್ಗವಿ ನಿಮ್ಮ ಮೇಲಿರೋ ಭಯಕ್ಕೆ ಈ ಕಡೆ ತಲೆನೂ ಹಾಕಲ್ಲ ಬಿಡಿ ಸರ್ ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ಭಾರ್ಗವಿ ಎಂಟ್ರಿ ಕೊಡ್ತಾಳೆ, ಕಾಫಿ ಅಂತ ಅಂದ್ಬಿಟ್ಟು ಕಾಫಿನ ಇಸ್ಕೊಂಡು ಕುಡಿದು ಜೆ ಪಿ ಪಾಟೀಲ್, ಹ್ಞೂ ಕಾಫಿ ತುಂಬ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು, ಭಾರ್ಗವಿ ನನಗೊಂದು ಕೆಲಸ ಮಾಡಿಕೊಡ್ತೀಯಾ, ಒಂದು ರಿಯಲ್ ಎಸ್ಟೇಟು ಕೇಸ್ ಬಂದಿದೆ, ಅದಕ್ಕೆ ನೀನು ಪಾಯಿಂಟ್ಸ್ಗಳು ಚೆನ್ನಾಗೇ ಹಾಕ್ತೀಯ, ಅದನ್ನು ಸ್ಟಡಿ ಮಾಡಿ ಒಂದು ಡ್ರಾಫ್ಟ್ ಮಾಡಿಕೊಡ್ತೀಯ ಅಂತ ಕೇಳ್ತಾರೆ. ಅದಕ್ಕೆ ಶ್ಯಾಮ್ ಅಲ್ಲ ಸರ್ ಅಂತ ಹೇಳಿ, ನೀನು ಸುಮ್ಮನೆ ಇರು ಶ್ಯಾಮ್, ನಿನಗೆ ತಲೆ ಓಡ್ತಾ ಇಲ್ಲ ಇದರಲ್ಲಿ, ಅದಕ್ಕೆ ಮಾಡಿಕೊಡ್ತೀಯ ಭಾರ್ಗವಿ ಅಂತ ಕೇಳಿದ್ದಕ್ಕೆ ಸಾರಿ ಮಾವ, ಈಗ Bhargavi Arjun Patil Bhargavi L L B ಅಲ್ಲ, ನಾನು ಲಾ ಪ್ರಾಕ್ಟೀಸ್ಗೆ ಬ್ರೇಕ್ ಕೊಟ್ಟಿದ್ದೀನಿ ಅಂತ ಅಂದಮೇಲೆ ನಾನು ಆ ಕೆಲಸನ ಮಾಡಲ್ಲ, ಬೇಕಾದರೆ ಬೇರೆ ಕೆಲಸ ಯಾವುದಾದ್ರೂ ಇದ್ದರೆ ಹೇಳಿ, ಕಾಫಿ ಬೇಕಾದರೆ ಮಾಡಿಕೊಡ್ತೀನಿ, ಆದರೆ ಮತ್ತೆ ಆ ಕೆಲಸನ ನನ್ನಿಂದ ಮಾಡೋಕ್ಕಾಗೋದಿಲ್ಲ, ಸಾರಿ ಮಾವ, ಬೇಜಾರು ಮಾಡ್ಕೋಬೇಡಿ, ನನಗೆ ಲಾ ಪ್ರಾಕ್ಟೀಸ್ ಇಲ್ಲ ಅಂದರೆ ಏನಂತೆ, ಕಾಫಿ ಅಂಗಡಿನಾದರೂ ನಾನು ಇಡ್ಬೋದಲ್ವಾ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಅವಳು ಹೋದ್ಮೇಲೆ ಜೆ ಪಿ ಪಾಟೀಲ್ಗೆ ತುಂಬಾ ನಗು ಬರುತ್ತೆ. ಅವಳು ಹೇಳಿದ ಮಾತನ್ನು ಕೇಳಿ ಕಾಫಿ ಅಂಗಡಿ ಅಂತೆ, ಕಾಫಿ ಅಂತೆ, ಇನ್ನೊಂದು ಕಪ್ ಕಾಫಿ ಮಾಡಿಕೊಡ್ತಾಳೆ ಅಂತ ತುಂಬ ನಗ್ತಾ ಇರ್ತಾರೆ. ಇವತ್ತಿನ ಸಂಚಿಕೆ, ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಹಾಗೆಯೇ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.